ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಹಸಿರು ಚಕ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಹಸಿರು ಚಕ್ಲಿ ಮಾಡೋಕೆ ಬೇಕಾಗಿರುವಂಥದ್ದು ಪಾಲಕ್ ಸೊಪ್ಪು. ಮೇನಾಗಿ ಎರಡು ಕಟ್ಟಷ್ಟು ಸಣ್ಣ ಕಟ್ಟಿಲೆ ಎರಡು ಕಟ್ಟಷ್ಟು ಪಾಲಕ್ ಸೊಪ್ಪು ತೊಗೊಂಡು ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಗೆ. ಇದನ್ನು ಈಗ ಒಲೆ ಮೇಲೆ ಹಾಕಿ ಬಾಡಿಸ್ಕೊಳ್ಬೇಕು. ನೋಡಿರಿ, ಇಲ್ಲಿ ಒಲೆ ಮೇಲೆ ಪಾತ್ರೆ ಕಾಯಕಿಟ್ಟಿದ್ದೀನಿ. ಅದ್ರಾಗ ಹಾಕ್ಕೊಂಡು ಇದು ಸ್ವಲ್ಪ ಬಣ್ಣ ಎಲ್ಲ ಬಾಡೋ ತನಕ ಕೈಯಾಡಿಸ್ತಾನೆ ಇರಬೇಕು ಅದನ್ನು. ಇಲ್ಲಿ ನೋಡಿರಿ, ಒಲೆ ಮ್ಯಾಗಿಟ್ಟು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಬಾಡಿಸ್ಕೊಂಡು ತಣ್ಣಗಾಗಲಿಕ್ಕೆ ಬಿಡ್ಬೇಕು ಇದನ್ನು. ಆಮೇಲೆ ರುಬ್ಕೊಳ್ಬೇಕಾಗ್ತದೆ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು ಪಾಲಕ್ ಸೊಪ್ಪು. ಬೇಗನೆ ಅದೇನು ಬೇಗನೆ ಬಾಡಿಬಿಡ್ತೈತಿ, ಬೇಗನೆ ಬತ್ತಿ ಒಂಥರ ಈಟ ಆಗಿಬಿಡ್ತೈತಿ ಹಸಿರು ಕಲರು, ಹಸಿ ಸ್ಮೆಲ್ ಉಳಿಯಂಗಿಲ್ಲ. ಆ ಥರ ಮಾಡ್ಕೊಳ್ಳೋದ್ರಿಂದ ಬೇಗನೆ ಮಾಡ್ಕೊಂಬಿಡ್ಬೋದು. ಚಕ್ಲಿ ದಿಢೀರಂತ ಯಾವಾಗಾದ್ರೂ ಮಕ್ಕಳು ತಿನ್ಬೇಕಂತ ಎನಿಸುವಾಗ ದಿಢೀರಂತ ಪಾಲಕ್ ಸೊಪ್ಪು ಇತ್ತಂದ್ರೆ ಮಾಡಿಬಿಡ್ಬೋದು. ನೋಡಿರಿ, ಇಷ್ಟಾದರೆ ಸಾಕು. ಈ ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಡುವ ಇದನ್ನು. ತಣ್ಣಗಾಗಬೇಕಿದು. ಇಲ್ಲಿ ನೋಡಿರಿ, ಇದಕ್ಕೆ ಬೇಕಾಗಿರುವಂಥದ್ದು ಹುರ್ಗಡ್ಲೆ. ಹುರ್ಗಡ್ಲೆ ಅಂದರೆ ಇದು ಪುಟಾಣಿ. ಒಂದು ಅರ್ಧ ಕಪ್ನಷ್ಟು ತೊಗೊಂಡಿನಿ. ಅರ್ಧ ಕಪ್ನಷ್ಟು ಎರಡು ಕಪ್ ಹಿಟ್ಟು ಮಾಡ್ತಾಯಿದ್ದೀನಿ ನಾನು ಇವತ್ತು ಅಕ್ಕಿ ಹಿಟ್ಟು. ಎರಡು ಕಪ್ ಹಿಟ್ಟಿಗೆ ಅರ್ಧ ಕಪ್ ಅಷ್ಟೇ ಸಾಕಾಗ್ತದೆ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೀವು ಒಂದು ನಾಲ್ಕು ಕಪ್ ಹಿಟ್ಟು ಮಾಡಿಕೊಂಡ್ರೆ ಒಂದು ಕಪ್ಪು ಹುರ್ಗಡ್ಲೆ ತೊಗೋಬೋದು. ಇಲ್ಲೇ ಒನ್ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬ್ಯಾಡಗಿ ಮೆಣಸು, ಖಾರಕ್ಕೆ ಅನುಗುಣವಾಗಿ ನೀವು ಬ್ಯಾಡಗಿ ಮೆಣಸು ಆದರೂ ಹಾಕ್ಕೋಬೋದು, ಚಿಲ್ಲಿ ಪೌಡ್ರ್ ಆದರೂ ಹಾಕ್ಕೋಬೋದು. ಇಲ್ಲ ಹಸಿರು ಚಕ್ಲಿ ಅಂದರೆ ನೀವು ಬೇಕಂದ್ರೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಆ ಪಾಲಕ್ ಬಾಡಿಸುವಾಗನೇ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ಬೇಕು ಇದನ್ನು. ನೋಡಿರಿ, ಈಗ ಮಸಾಲೆ ರುಬ್ಕೊಂಡು ಬಂದಾಯಿತು. ಹುರ್ಗಡ್ಲೆ, ಮೆಣಸು, ಜೀರಿಗೆ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೇ ಕಪ್ಪಿಲ್ಲೇ ಎರಡು ಕಪ್ಪಿನಷ್ಟು. ನೋಡಿರಿ, ಎರಡು ಕಪ್ ಅಕ್ಕಿ ಹಿಟ್ಟು ಆಯಿತು ಹಾಕಿ. ಈಗ ರುಬ್ಕೊಂಡಂಥ ಹುರ್ಗಡ್ಲೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪಾಲಕ್ ಕೂಡ ರುಬ್ಕೊಳ್ಬೇಕು. ನುಣ್ಣಗೆ ತಣ್ಣಗಾಗಿಂದ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಹಿಂಗೆ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಈಗ ಪಾಲಕ್ ಕೂಡ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಪಾಲಕ್ ಕೂಡ ರುಬ್ಕೊಂಡು ಬಂದಾಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ, ಮೆಣಸು ಎರಡು ಮಾತ್ರ ಹಾಕ್ಲಿಕ್ಕೆ, ಇದಕ್ಕೆ ಜಾಸ್ತಿ ಏನೂ ಹಾಕ್ಲಿಕ್ಕಿಲ್ಲ. ಹಾಕ್ಕೊಂಡು ಒಂದು ಸಲ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಎಣ್ಣೆ ಹಾಕ್ಬೇಕು ಇದಕ್ಕೆ, ಬಿಸಿ ಬಿಸಿ ಎಣ್ಣೆನ. ನೋಡಿರಿ, ಸಣ್ಣ ಸೌಟ್ ತೊಗೊಂಡಿದ್ದೀನಿ ಎಣ್ಣೆ ಹಾಕ್ಲಿಕ್ಕೆ. ಕಾದಿರ್ಬೇಕದು ಬಿಸಿ ಬಿಸಿ ಎಣ್ಣೆ. ನೋಡಿ, ಹಾಕಿದ ತಕ್ಷಣ ನೊರೆ ಬರಬೇಕು, ಈ ಥರ ಬರಬೇಕು. ಇದರಲ್ಲೇ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಜಾಸ್ತಿ ಇಟ್ಟಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ಎಣ್ಣೆ ಹಾಕಿದ ತಕ್ಷಣ ಒಂದು ಎರಡು ಟೀ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದು ನೋಡಿರಿ, ಮೇಲೆ ಹಾಕ್ಕೊಳ್ತಾ ಇದ್ದೀನಿ, ರುಬ್ಲಿಕ್ಕೆ ಹಾಕಲಿಲ್ಲ. ಈಗ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ಪಾಲಕ್ ಸೊಪ್ಪು ಹಾಕ್ಕೊಂಡು ಹಿಟ್ಟು ತೀರ ಮೆತ್ತಗಲ್ಲ, ತೀರ ಗಟ್ಟಿ ಅಲ್ಲ, ಅದಕ್ಕೆ ಕಲಸ್ಕೊಳ್ಬೇಕು. ಈಗ ಪಾಲಕ್ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಂಥದ್ದು.
ಸುಡ್ತಾ ಇರ್ತೈತಿ, ನೋಡಿ ಕಲಸಿ. ಎಣ್ಣೆ ಹಾಕಿರ್ತೀವಲ್ಲ, ಬಿಸಿ ಎಣ್ಣೆ, ಕೈಲೇನೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದು. ಆಮೇಲೆ ಎಷ್ಟು ಹಿಡಿಸ್ತೈತಿ ಅಷ್ಟು ನೀರು ಹಾಕ್ಕೊಂಡು ಒಂದು ಹದಕ್ಕೆ ಕಲಸ್ಕೊಳ್ಬೇಕು. ನೋಡಿರಿ, ಎಲ್ಲ ಹದವಾಗಿ ಮಿಕ್ಸ್ ಮಾಡಿ ಆಯಿತು. ಮಿಕ್ಸರ್ ಜಾರಿಗೆ ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಬೇಕು. ತಣ್ಣ ನೀರು ತೊಗೊಂಡಿದ್ದೀನಿ, ನಾ ಏನು ಬಿಸಿ ನೀರು ತೊಗೊಂಡಿಲ್ಲ. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ನೋಡಿರಿ, ಹಿಟ್ಟಂಗ್ರೆ ಕಲಸಿ ಆಯಿತು. ಈ ಹದ ಇರ್ಬೇಕು ಹಿಟ್ಟು, ಜಾಸ್ತಿ ಗಟ್ಟಿ ಅಲ್ಲ, ಜಾಸ್ತಿ ತಿಳುವಲ್ಲ. ಈಗ ಹಿಟ್ಟು ಕಲಸಿ ನಾನು ಚಕ್ಲಿ ಮಣಿ ತೊಗೊಂಡಿದ್ದೀನಿ ನಾನಿಲ್ಲೇ. ನೀವು ಕುರುಡಿಗೆ ಮಣಿ, ಚಕ್ಲಿ ಮಣಿ ಯಾವುದಾದ್ರೂ ತೊಗೊಳ್ಬೋದು. ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಹಿಟ್ಟು ಒಂದು ಸಲಿಗೆ ಎಷ್ಟು ಹಿಡಿಸ್ತೈತಿ ಅಷ್ಟು ತೊಗೊಂಡು ಕೆಟ್ಟ ಸಿಲಿಂಡ್ರದ ಆಕಾರ ಮಾಡಿ ಆ ಕುರುಡಿಗೆ ಮಣಿಗೆ ಹಾಕಬೇಕು. ಹಾಕಿದ ನಂತರ ಅದನ್ನು ಮಿಕ್ಕಿರೋ ಹಿಟ್ಟು ಮುಚ್ಚಿ ಇಟ್ಬಿಡ್ಬೇಕು. ಅದು ಯಾಕಂದ್ರೆ ಮತ್ತೆ ತಟ್ಟಗಾಗ್ತದೆ. ನೋಡಿ, ಇಲ್ಲಿ ಚಕ್ಲಿ ಮಣಿಗೆ ಹಾಕಿ ಆಯಿತು. ಮುಚ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಒಳ್ಳೆಣ್ಣೆ ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನು. ಒಳ್ಳೆಣ್ಣೆ ಪ್ಯಾಕೆಟಲ್ಲಿ ಚಕ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಇಲ್ಲಿ ಒಳ್ಳೆಣ್ಣೆ ಕವರ್ ಮೇಲೆ ಚಕ್ಲಿ ಹಾಕೊಳ್ತಾ ಇದ್ದೀನಿ. ಮೂರು ಸುತ್ತು ದೊಡ್ಡದಾಗಿ ಬೇಕಂದ್ರೆ ಮೂರು ಸುತ್ತು ಮಾಡ್ಕೊಳ್ಳಿ. ನೀವು ಸಣ್ಣದಾಗಿ ಮಾಡ್ಕೊತೀನಪ್ಪ ಅಂದ್ರೆ ಎರಡೇ ಸುತ್ತು ಸಣ್ಣ ಸಣ್ಣದು ಮಾಡ್ಕೋಬೋದು. ನೋಡಿ ಯಾವ ಥರ ಮುಳ್ಳು ಚೆನ್ನಾಗಿ ಎಲ್ಲಿ ಕಟ್ಟಾಗೋದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬರ್ತೈತಿ ಮುಳ್ಳು ಬಿಟ್ಕೊಂಡು. ಚಕ್ಲಿ ಅಂತೂ ರುಚಿ ಹೇಳೋದು ಬೇಡ, ಅಷ್ಟು ರುಚಿಯಲ್ಲಿ ಮಸ್ತಾಗಿರ್ತೈತಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟಾದರೆ ಸಾಕು, ಮೂರು ಸುತ್ತು ಇಷ್ಟು ಮಾತ್ರ ಬರಬೇಕಿದು. ಆ ಕಡೆ ಈ ಕಡೆ ಸ್ವಲ್ಪ ಇದನ್ನು ಇದಕ್ಕೆ ಅಂಟಿಸ್ಬಿಡಿ. ನೋಡಿ ಎಷ್ಟು ಮಸ್ತಾಗಿ ಬಂತು. ಇದೇ ಥರ ಎಲ್ಲ ಚಕ್ಲಿಯನ್ನು ಒತ್ತಾ ಇದ್ದೀನಿ. ಎಣ್ಣೆಯಲ್ಲಿ ಎಷ್ಟು ಹಿಡಿತೈತೆ ಅಷ್ಟು ಮಾತ್ರ ಒತ್ತಿಟ್ಕೊಂಡಿನಿ. ತೊಗೊಳಿಕ್ಕೆ ಈಜಿ ಐತಿ ಇದು. ಈಗ ಸುಲಭವಾಗಿ ತೊಗೊಂಡ್ಬಿಡ್ಬೋದು ನೋಡಿರಿ. ಈ ಥರ ಎಲ್ಲಿ ಕಟ್ಟಾಗೋದಿಲ್ಲ. ಈ ಥರ ತೊಗೊಂಡು ಎಣ್ಣೆಯಲ್ಲಿ ಹಾಕಲಿಕ್ಕೆ ಕರೆಕ್ಟಾಗಿ ಬರ್ತೈತಿ. ನೋಡಿರಿ, ಎಣ್ಣೆ ಕೂಡ ಕಾದಿದೆ. ಈಗ ಒಂದೊಂದಾಗಿ ಬಿಡ್ತಾ ಹೋಗ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಗರ್ಗರಿ ಆಗೋ ತನಕ ಕರ್ಕೋಬೇಕು, ಫ್ರೈ ಮಾಡ್ಕೊಂಡು ತಗೋಬೇಕು. ನೀವು ಹೈ ಫ್ಲೇಮ್ ಇಟ್ಬಿಟ್ರೆ ಮೇಲೆ ಕೆಂಪಾಗಿಬಿಡ್ತೈತಿ, ಒಳಗಡೆ ಬೇಯೋದಿಲ್ಲ. ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಎಷ್ಟು ಹಿಡಿಸ್ತೈತಿ ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಗರ್ಗರಿ ಆಗೋ ತನಕ ಫ್ರೈ ಮಾಡ್ಕೊಂಡು ತಗೊಳ್ಳಿ. ಬಬ್ಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಹೊಳಸಿ ಹಾಕ್ಕೋಬೇಕು. ಈಗ ನೋಡಿರಿ, ಕಡಿಮೆ ಆಗಿದೆ, ಹೊಳಸಿ ಹಾಕೋತಾ ಇದ್ದೀನಿ. ಈ ಟೈಮ್ನಲ್ಲಿ ಹೊಳಸಿ ಹಾಕೊಂಡ್ಬಿಟ್ರೆ ಚೂರು ಎಲ್ಲಿ ಏನು ಕಟ್ಟಾಗೋಲ್ಲ, ಏನಿಲ್ಲ. ಸ್ವಲ್ಪ ಈ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು ಹೊಳಸಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ ನಾನು, ಜಾಸ್ತಿ ಬಿಟ್ಟಿಲ್ಲ. ನೋಡಿರಿ, ಎಲ್ಲ ಬಬ್ಬಲ್ಸ್ ಕಡಿಮೆ ಆಗಿದೆ. ಆಚೆ ಈಚೆ ಹೊಳಸಿ ಸರಿಯಾಗಿ ಬೇಯಿಸ್ಕೊಂಡಿದ್ದೀನಿ. ಇಲ್ಲೇ ಗರ್ಗರಿ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಬೇಕು ನೀವು. ಇಲ್ಲಾಂದ್ರೆ ಚಕ್ಲಿ ಕಡೆಗೆ ತೆಗೆದ ತಕ್ಷಣ ಮೆತ್ತಗಾಗ್ತವು. ಇದು ಮೇನಾಗಿ ನಾವು ಮಾಡುವಂಥದ್ದು. ನೋಡಿರಿ ಎಷ್ಟು ಗರ್ಗರಿಯಾಗಿ ಬಂದಿದೆ. ಗ್ರೀ ಗ್ರೀನ್ ಕಲರು ತುಂಬ ಚೆನ್ನಾಗಿ ಬಂದಿದೆ ಚಕ್ಲಿ. ನೀವು ಸಹ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಪಂಚಮಿ ಹಬ್ಬಕ್ಕೆ ಎಲ್ಲ ಎಷ್ಟು ಚಕ್ಲಿ ಆಗ್ಯಾವ, ಇಷ್ಟು ಕುಂದ ಆಗ್ಯಾವ ಮೂ ಎರಡು ಕಪ್ ಹಿಟ್ಟಿನಲ್ಲಿ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ತುಂಬ ಗರಿಗರಿಯಾಗಿ ಬಂದವು, ತುಂಬ ಚೆನ್ನಾಗಿ ಬಂದವು. ನೋಡಿ ಯಾವ ಥರ ಬಂದಿದೆ.
ತುಂಬ ಅಂದ್ರೆ ತುಂಬಾ ಸಾಫ್ಟಾಗಿ ಇರ್ತಾವೆ, ಗರಿಗರಿಯಾಗಿ ಇರ್ತಾವೆ. ತಿನ್ಲಿಕ್ಕೆ ತುಂಬ ಖಡಕ್ಕಾಗಿರಂಗಿಲ್ಲ. ತುಂಬ ಖಡಕ್ಕಾಗಿ ಬೇಕಂದ್ರೆ ನೀವು ಇನ್ನೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ತುಂಬ ಖಡಕ್ಕಾಗಿ ಬರ್ತಾವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಕ್ಲಿ. ನೀವು ಸಹ ಟ್ರೈ ಮಾಡಿ ಪಾಲಕ್ ಚಕ್ಲಿ.